ಹಲೋ.
ಹಲೋ.
ಹ್ಞೂ, ಹೇಳಿ.
ಕಾವ್ಯ, ಇವಾಗ ಅಮ್ಮನ ಕರ್ಕೊಂಡು ರೆಡಿ ಆಗ್ಬಿಡು ಬೇಗ, ಬರ್ತಾಯಿದ್ದೀನಿ.
ಓ ರೀ, ಮತ್ತು ನಾಳೆ ಅಂದ್ರಲ್ಲ, ಇವತ್ತಾಕೆ?
ಏ ಇಲ್ಲ ಕತೆ, ಶಾಸ್ತ್ರ ಕೇಳಿದೆ, ಇವತ್ತು ಚೆನ್ನಾಗಿರೋದಂತೆ, ಹಾಲು ಉಕ್ಸ್ಕೊಬಿಡಿ ಇವತ್ತು ಅಂತ ಅಂದರು. ಅದಕ್ಕೇನೆ ನನ್ನ ಫ್ರೆಂಡ್ ಕಾರ್ ಇಸ್ಕೊ ಬರ್ತಾಯಿದ್ದೀನಿ. ಇವಾಗ ಏನೇನು ಬೇಕು ಬೇಸಿಕ್ ಅದು ತಗೋ ಮಾತ್ರ. ಹಾಲು ಉಕ್ಸ್ಬಿಟ್ಟು ಬೇಕಾದ್ರೆ ನಿನ್ನ ಅಲ್ಲಿಗೆ ಬಿಟ್ಕೊಡ್ತೀನಿ ಊರಿಗೆ. ನಾಳೆ ನೀನು ಒತ್ಲಂತೆ ಬಂದುಬಿಟ್ರೆ ಬೇಕಾದರೆ ಎಲ್ಲನೂ ಐಟಮ್ ಏನು ಬೇಕು ಮನೆಗೆ ತಗೊಳಕಾಯ್ತದೆ.
ಓ ಸರಿ, ಮತ್ತೆ ಅಲ್ಲಿ ಎಲ್ಲ ತೆಗ್ದಿಟ್ಬಿಟ್ಟು ಆಮೇಲೆ ಹಾಲು ಅಂತಿದ್ರಲ್ಲ?
ಇಲ್ಲ, ಇವತ್ತು ಚೆನ್ನಾಗಿರ್ತದಂತೆ, ಇದು ಚೆನ್ನಾಗದೆ ಇವತ್ತು. ಇವತ್ತು ಒಬ್ಬರೇ ಹಾಲೊಂದು ಉಕ್ಸಿ ಬೇಕಾದ್ರೆ ಇನ್ನೊಂದು ದಿವ್ಸ ಬಂದು ಮನೆಗೆ ಯಾವಾಗಾರು ಬಂದು ಸೇರ್ಕೊಳ್ಳಿ ಅಂತ ಅಂದವ್ರೆ. ಅದಕ್ಕೆ ಇವಾಗ ಬಂದ್ಬಿಡು ನೀನು. ಅಮ್ಮರ್ದು ಸಿಲಿಂಡರ್ ತುಂಬಿರೋದಿದ್ದದ?
ಹ್ಞೂ, ಅದೇ ರೀ.
ಅದನ್ನೊಂದು ಎತ್ಕೋ. ನಾಳೆ ಬೇಕಾದರೆ ನೀನು ಸ್ಟವ್ ಗಿವ್ ಎಲ್ಲ ತಗೊಳಕಾಯ್ತದೆ, ಇವತ್ತು ಚೆನ್ನಾಗೈತಂತೆ. ಅದಕ್ಕೇನೆ ಈಗ ಸ್ಟವ್ಗೆ ಹೆಂಗೆ ಮಾಡೋದು?
ಹ್ಞೂ, ಅಮ್ಮನ ಕೇಳ್ತೀನಿ ತಡೀರಿ. ಎಷ್ಟು ಉಗೆ ಅಂದರೆ ಇನ್ನೊಂದು ದೊಡ್ಡ ಸಿಲಿಂಡರ್ ಅದೇ ಕಣ್ರಿ, ಅದು ದೊಡ್ಡ ಅಡುಗೆ ಮಾಡ್ತಾರಲ್ಲ ಆ ಥರದ್ದು ಸಿಂಪಲಾಗಿ ಅದೇ, ಅದೇನು ಅಷ್ಟೇನು ದೊಡ್ಡದಲ್ಲ, ಅದ್ರಲ್ಲಾದ್ರೂ ಹಾಕಿಲ್ವಾ?
ಯಾವುದೋ ನಂಗೆ ಗೊತ್ತದ, ಕೇಳ್ಕೊ ಅಮ್ಮನ.
ಹ್ಞೂ ಸರಿ ಆಯಿತು, ಕೇಳ್ತೀನಿ ಬಿಡಿ.
ಹೊರಡ್ತಾ ಇದ್ದೀನಿ, ಬರೋತು ರೆಡಿಯಾಗಿ.
ರೀ, ಸ್ನಾನ ಎಲ್ಲ ಆಗೈತೆ, ಈಗ ಏನಿಲ್ಲ, ನೀವು ಬಂದ ತಕ್ಷಣ ಹೊರಡೋದೇಕಂತ ಬನ್ನಿ.
ಸರಿ ಸರಿ ಆಯಿತು, ಬರ್ತೀನಿ ಬಿಡು.
ಹ್ಞೂ ಸರಿ ರೀ. ಈಗ ಹಂಗಾರೆ ಇನ್ನೇನು ಈಗ ಹೋಗ್ಬಿಟ್ಟು ಹೊಟ್ರೆ ಹಾಲು ಉಕ್ಸ್ಬಿಟ್ಟು ಅದೇ ಅಲ್ಲಿ ಎಲ್ಲ ಉಳ್ಕೊಳಕ್ಕೆಲ್ಲ ವ್ಯವಸ್ಥೆಗೆ ಏನಿಲ್ವಲ್ಲ ಅಲ್ಲಿ ಉಳ್ಕೊಳ್ಳೋದು, ಬಂದ್ಬಿಡ್ಬೇಕು.
ಈಗ ಈಗ ನಾನು ಕಾರ್ ತರ್ತೀನಿ, ಬಂದ್ಬಿಡು. ಈಗ ಜೊತೆಲಿ ಅಮ್ಮನ್ನು ಕರ್ಕೊಂಡು ಬಾ ನೀನು. ಹಾಲು ಉಕ್ಸ್ಬಿಟ್ಟು ನೀನು ಹೊಂಟೋಗು. ಇನ್ನೊಂದು 2 ದಿವಸ ಹೊತ್ತಿಗೆ ನಾನು ಎಲ್ಲ ರೆಡಿ ಮಾಡಿಬಿಟ್ಟು ಇಲ್ಲಿ ಏನೇನು ತರಬೇಕು ಎಲ್ಲ ಬೇಕಲ್ಲ, ಎಲ್ಲ ಐಟಮ್ಸು ರೆಡಿ ಮಾಡಿಸ್ಕೊಂಡು ಮಾಡಿ ಇಟ್ಬಿಟ್ಟು ಆಮೇಲೆ ನೀನು ಕರ್ಕೊಬರ್ತೀನಿ, ಸರಿಯಾ?
ಹ್ಞೂ ಸರಿ ಆಯಿತು ಬಿಡಿ, ಹಂಗೆ ಮಾಡೋಕ್ಕಾಯ್ತದೆ.
ಇವತ್ತು ಚೆನ್ನಾಗೈತಂತೆ, ಇನ್ನೊರು ಫೋನ್ ಮಾಡಿದೆ, ಅವರು ಹೇಳಿದ್ರು ಇವತ್ತು ಚೆನ್ನಾಗೈತೆ ಹಾಲು ಉಕ್ಸ್ಬಿಟ್ರಪ್ಪ, ಆಮೇಲೆ ಬೇಕಾದ್ರೆ ಯಾವಾಗ ಬೇಕಾದ್ರೆ ಬಂದು ಸೇರ್ಕೊಳ್ಳಿವ್ರಿ ಅಂತ. ಅದಕ್ಕೆ ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡು ಕಾರ ಬರ್ತಾಯಿದ್ದೀನಿ. ಈಗ ಸದ್ಯಕ್ಕೆ ಏನೇನು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ, ಸರಿಯಾ? ಇನ್ನೇನು ಜಾಸ್ತಿ ಇದು ಮಾಡ್ಕೋಬೇಡ.
ಹ್ಞೂ ಸರಿ ರೀ ಆಯಿತು. ಹಾಲು ಉಕ್ಸಕ್ಕೆ ಪಾತ್ರೆ ಬೇಕಲ್ಲ, ಅದು ಇಲ್ಲಿಂದ ತಗೊಳ್ಳೋಣ, ಅಲ್ಲೇನಾದ್ರು ಹೊಸ ತಗೊಳ್ಳೋದು?
ಏ ಬಿಡು, ಆ ಸಣ್ಣ ಪುಟ್ಟದೆಲ್ಲ ಅಲ್ಲಿಂದ ಏನು ಮಾಡ್ತೈತಿ, ಏನು ಬೇಡ, ಇಲ್ಲೇ ತಗೊಳಕೈತದೆ ಬಿಡು. ಒಂದೇ ಒಂದು ಪಾತ್ರೆ ತಗೊಳಕ್ಕಾಕಿಲ್ವಾ, ತಗೊಳದ ಬಿಡು. ನಾಳೆಗೆ ಬೇಕಾದ್ರೆ ಹೋಗ್ಬಿಟ್ಟು ನಾನು ಎಲ್ಲನೂ ತಗೊಬಂದು ರೆಡಿ ಮಾಡಿಬಿಟ್ಟು ಆಮೇಲೆ ನೀನು ಬೇಕಾದ್ರೆ ಬಂದು ಕರ್ಕೊಬರ್ತೀನಿ.
ಸರಿ ಬಿಡಿ, ಅಮ್ಮನ ಕೇಳ್ಬಿಟ್ಟು ಇರಿ, ಒಂದು 5 ನಿಮಿಷ ಮಾಡ್ತೀನಿ ಏನದದ್ದು.
ಹೊರಟೆ ಅಲೆಗತೆ, ಬೇಗ ರೆಡಿಯಾಗಿ.
ಸರಿ ಸರಿ ಆಯಿತು ಬನ್ನಿ. ಅಮ್ಮ ಅಮ್ಮ. ಏನಮ್ಮ? ಅಮ್ಮ ಅವ್ರು ಫೋನ್ ಮಾಡಿದ್ರು, ಮತ್ತು ಹಾಲು ಉಕ್ಸ್ಬಿಡಿ ಇವತ್ತು ಚೆನ್ನಾಗೈತೆ ಅಂತಂದ್ರಂತೆ ಇನ್ನೂರು. ಅದಕ್ಕೆ ಹಾಲು ಉಕ್ಸ್ಬಿಡೋದು ಇವತ್ತು ಬರ್ತಾಯಿದ್ದೀನಿ ರೆಡಿಯಾಗು ಅಮ್ಮನಿಗೂ ಹೇಳು ಅಂತಂದ್ರು. ಬಮ್ಮ ಹೋಗದ ಹಂಗಲ್ಲ ಕಣವ, ಮನೆಗೆ ಏನೋ ಐಟಮ್ ತಗೊಂಡಿಲ್ಲ ಏನಿಲ್ಲ, ಈಗ ಹೋಗ್ಬಿಟ್ಟು ಏನು ಮಾಡಿ? ಅದಕ್ಕೆ ಇನ್ನೂರು ಈಗ ಒಂದು ಹಾಲು ಉಕ್ಸ್ಬಿಟ್ಟು ಹೋಗ್ಬಿಡಿ, ಬೇಕಾದ್ರೆ ಇನ್ನೊಂದಿನ ಯಾವಾಗಾರು ಬಂದು ಸೇರ್ಕೊಳ್ಳಿವ್ರಿ, ಇವತ್ತು ಚೆನ್ನಾಗೈತೆ ಅಂತಂದ್ರಂತೆ. ಅದಕ್ಕೆ ಫ್ರೆಂಡ್ ಕಾರ್ ಇಸ್ಕೊಂಡು ಬರ್ತಾ ಇದ್ದಾರಂತೆ ಕಣಮ್ಮ, ಬೇಗ ಬೇಗ ರೆಡಿ ಆಗು ಅಂದರು. ಹಾಲೇ ಬರ್ತಾ ಇದ್ದಾರಂತೆ. ಇನ್ನೇನು ಬಿಡು, ಸ್ನಾನ ಮಾಡಿವಿಲ್ಲ, ಹೋಗ್ಬಿಡೋದು ಮಗ. ಹೋಗ್ಬಿಟ್ಟು ಇನ್ನೊಂದ್ಸತಿ ಮನೆ ಸಿಟ್ಬಿಟ್ಟು ಹಾಲು ಉಕ್ಸ್ಬಿಟ್ಟು ಬರಕೈತೆ ಬಿಡು, ಪೂಜೆ ಗಿಜೆ ಮಾಡ್ಬಿಟ್ಟು ಬೇಕಾ ಇನ್ನೊಂದಿನ ಯಾವಾಗ ಬಂದು ಕರ್ಕೊಂಡು ಹೋಗ್ಲಂತೆ, ಹೋಗುವೆ ಇರು ಒಂದೊಂದು ವಾರ. ಅದಕ್ಕೆ ಈಗ ಹೆಂಗೆ ಮಾಡೋದಮ್ಮ, ಸಿಲಿಂಡ್ರ್ ತುಂಬಿಸಿದ ಅಂತ ಕೇಳಿದ್ರು. ಹ್ಞೂ ಅದೆಲ್ಲ ತುಂಬಿರೋದೆಲ್ಲ ತಗೊಂಡೋಗು. ಅದಕ್ಕೆ ಇವ್ರಮ್ಮ ಒಲೆಗೆ ಸುಷ್ಟ ಹೋಗಿ ಮಾಡೋದು ಮಗ, ಇಲ್ಲದಲ್ಲಿ ಗ್ಯಾಸ್ ಅದನ್ನ ಗ್ಯಾಸ್ ಒಲೆ ಅದನ್ನೇ ಬಿಚ್ಕೊ ಹೋಗದ ಅಮ್ಮ. ಅದು ಬೇಡ, ದೊಡ್ಡ ಅಡುಗೆದು ಒಲೆ ಅದಲ್ಲ ಅದೇ ಸಾಕಲ್ವಾ? ಹ್ಞೂ ಸದ್ಯಕ್ಕೆ ಹಂಗೆ ಮಾಡೋದ ಬಿಡು, ತಗೊಂಡೋಗ್ಬಿಟ್ಟು ಅಲ್ಲೇ ಮಡಿಕೊಂಡಿರ್ಬೇಕಾರೆ ಸಿಲಿಂಡ್ರು ಒಲೆ ಅಲ್ಲಿ ಜಾಸ್ತಿ ಯಾಕೆ ಒತ್ತಾಡೋದು, ಅಲ್ಲೇ ಬಿಚ್ಚಿ ಮಾಡ್ಬಿಟ್ಟು ಸಿಲಿಂಡ್ರ್ ಮುಸ್ಕಾಕ್ಬಿಟ್ಟು ಬಂದ್ರೆ ಬೇಕಾದ್ರೆ ಆಯ್ತದೆ. ನೀವು ಸ್ಟವ್ ತಗೊಳಕಂಟ ಇರಲಿ, ಈಗ ಅದನ್ನ ತಗೊಂಡೋಗೋದು ದೊಡ್ಡ ಒಲೆಯ ಅದೇ ಸಾಕು. ಏನು ದೊಡ್ಡ ಒಲೆ ಅಂದ್ರೆ ಏನು ಅಷ್ಟೊಂದು ದೊಡ್ಡದಲ್ವಲ್ಲ. ತಗೊಂಡು ಹೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹಾಲು ಉಕ್ಸ್ಬಿಟ್ಟು ಬಂದ್ಬಿಡಕತ್ತಿ ನಡಿ. ಈಗೇನು ಅವಶ್ಯಕತೆ ಇಲ್ವಲ್ಲ ಒಲೆ, ಬೌನ್ ಮೆಕ್ತಾನೆ ನೋಡ್ಕೊಳಕಾಯ್ತದೆ. ನಾಳೆ ಕೆಲ ತಗೊಂಡರಂತೆ ಇವತ್ತು ಚೆನ್ನಾಗಿ ನಾಳೆ ಕೆಲ ತೆಗೆದು ರೆಡಿ ಮಾಡ್ತೀನಿ, ಬೇಕಾದ್ರೆ ಆಮೇಲೆ ನೀನು ಇನ್ನೊಂದು 2 ದಿವಸ ಬಿಟ್ಕೊಂಡು ಬರುವೆ ತಳಾರ್ಗೆ ಅಂತ ಅಂದರು. ಅದಕ್ಕೆ ಈಗ ಸದ್ಯಕ್ಕೆ ಹೋಗಿ ಪೂಜೆ ಮಾಡಿ ಬಂದ್ಬಿಡದ. ಮಗ, ನಿನ್ನ ಗಂಡನ ಬಿಡ್ಬೇಡ ನೀನು. ನೀನು ಯಾವ್ಯಾವ ಬೇಕು ಅಂತ ಅವ್ರಿಗೆ ಗೊತ್ತದ ತಗೊಳಕ್ಕೆ. ನೀನು ತಗೊಂಡು ನಿಂತ್ಕೊಂಡು ಯಾವ್ದು ಬೇಕು ಏನು ಅಂತವ. ಅವ ನನಗಿಂತ ಅವರೇ ಚೆನ್ನಾಗಿ ತಗೋತಾರೆ ಸುಮ್ಕಿರು. ನಾನು ತಗೊಂಡು ಎಲ್ಲ ರೆಡಿ ಮಾಡ್ತೀನಿ ಅಂದವ್ರ ಕತೆ ಅವ್ರಿಗೆ ಗೊತ್ತು ಕತೆ ಎಲ್ಲ ನೀವೇ. ಸರಿ ಸರಿ, ಈಗ ಏನು ಅಪ್ಪನೂ ಇಲ್ವಲ್ಲ, ಫೋನ್ ಮಾಡ್ಕೊಡಿಲ್ಲ ಮತ್ತೆ ಅಪ್ಪನ್ಗಾರಿ ಹೇಳ್ಬಿಡದ. ಇನ್ನು ಹೇಳ್ದಂಗೆ ಕೇಳ್ದಂಗೆ ಹೋಗೋರೆ ಅಂತ ಅದು ಬೇರೆ ಇದು ಮಾಡ್ತದೆ. ಸರಿ ಆಯಿತು, ಮಾಡ್ಕೊಡ್ತೀನಿ, ಮಾತಾಡಮ್ಮ. ಅವ್ವ, ಇದು ಅಟ್ಲ ಮೇಲೆ ಅದಕ್ಕೆಲ್ಲ ಒಲೆ ಅದು ಅದೊಂಚೂರು ಇಳಿಕಬೇಕಲ್ಲ. ಅಲ್ಲಿದ್ದು ತಗತೀನಿ ಬಿಡು, ಮತ್ತೆ ಹುಷಾರಾಗಿ ಎತ್ಬಿಟ್ಟು ತಕವ. ಕೊಡಿಲಿ ಫೋನ್ ಮಾಡಿ ನೀನು. ಹ್ಞೂ ಸರಿ ಸರಿ. ಹಲೋ.
ಏನೋ?
ಎಲ್ಲಿದ್ದೀರಿ?
ಇಲ್ಲಿರೋ ನಾವು ಅಲ್ತಾವಿನ ಕತೆ ಹೇಳು.
ರೀ, ಮತ್ತೆ ಕಾವಿನ ಗಡ್ಡ ಬರ್ತಾ ಇದ್ದದಂತೆ. ಅದೇನೋ ಇವತ್ತೇ ಹಾಲು ಉಕ್ಸ್ಬಿಡಕ್ಕೆ, ಇವತ್ತೇ ಉಕ್ಸಿರು ಒಳ್ಳೇದು. ಅದಕ್ಕೆ ಬತ್ತೇವ್ನಿ ಅದೇನೋ ಇನ್ನೂರಂಗೆ ಅಂದ್ರಂತೆ, ಇವತ್ತು ಉಕ್ಸ್ಬಿಡಿ ಬೇಕಾದ್ರೆ ಯಾವ ಥರ ಹೋಗಿ ಸೇರ್ಕೊಳ್ಳಿರಿ ಅಂತವ. ಅದಕ್ಕೆ ಅದು ಯಾರ್ದೋ ಕಾರ್ ಇಸ್ಕೊಂಡವ್ರ ಫ್ರೆಂಡ ಬರ್ತಾಯಿದಾರಂತೆ, ಹೋಗ್ಬಿಟ್ಟು ಬರ್ತೀನಿ ಕಣ್ರಿ.
ಗೊತ್ತಾಯ್ದಾರಂತೆ ಬೋತಿಂತ ಆಡು ಮತ್ತೆ ನಾನುವೇ.
ನೀವೇನು ಮಾಡಕ್ಕಿಲ್ಲ, ಮನೆ ತವ ಯಾರು ಒಬ್ರೇ, ನಾನು ಅವಳು ಹೋಗ್ಬತ್ತೀವಿ ಬಿಡಿ.
ಓಹೋ, ಪರವಾಗಿಲ್ವಲ್ಲ, ಸುಮಾರಾಗಿ ಚಿಗುರ್ಕೊಬಿಟ್ಟಿದೀಯ. ನನ್ನೇ ಬೇಡ ಅಂತೀಯ, ನಾನು ಮನೆ ನೋಡೋದು ಬೇಡವಾ? ಹೆಂಗದೆ ಏನದೆ ಅಂತವ, ಯಾವ ಏರಿಯಾದಲ್ಲಿ ಮಾಡಿದರು, ಏನು ಕತೆ ಏನು ಅಂತವ. ಓ, ನೀನು ಚೆನ್ನಾಗಿ ಆಡ್ತೀಯ ಬಿಡು.
ಅಲ್ಲ ಕಣ್ರಿ, ಅವ್ರು ನೋಡಿ ಮಾಡ್ಕೊಂಡ್ರೆ ಅವ್ರಿಗಿಂತ ಗೊತ್ತಾ ನಿಮಗೆ? ಸುಮ್ಮನಿರಿ.
ಆಯಿತು ಹೋಗವ, ಹೋಗು ನೀನೇ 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 ಬೇಕಾಗಿರೋದು ಮುಖ್ಯವಾಗಿ ಕತೆ, ನಾವೇನು ಬೇಡ ಕತೆ. ನೋಡು ನೋಡು ಎಷ್ಟಾಯ್ತು ಅಂತ ಒಂದು ಮಾತು ಹೇಳಿದ ನಾವು ನಿನ್ನ ಅಳಿಮಯ್ಯ.
ಏ ಫೋನ್ ಮಾಡಾರಂತೆ ಸುಮ್ಕಿರಿ, ಮಾಡ್ತೀನಿ ಅಪ್ಪನ್ಗುವೆ ಅಂತ ಅಂದವ್ರ ಕತೆ. ಸರಿ, ಈಗ ಬಂದಿರಾ? ಬರೋದಿರ ಬನ್ನಿ ಮತ್ತೆ, ನೀರು ಕಡೆದಲ್ಲಿ ನೀರು ಕಾದ್ ನಿಂತವೆ, ಬನ್ನಿ ಇಲ್ಲಿ ಮತ್ತೆ. ಕೈ ಕಾಲು ತೊಳ್ಕೊಬಿಟ್ಟು ಬರೀವ್ರಂತೆ. ಸ್ನಾನ ಗೀನ ಮಾಡಕ್ಕೆ ಲೇಟ್ ಆಯ್ತದೆ, ಆಲಾರು ಹೊಂಟಿದಾರಂತೆ.
ಬಿಡು ಬಿಡು, ನೀನು ಫೋನೇ ಮಾಡ್ದೋದ್ಮೇಲೆ ಅಲ್ಯಾಕೆ ಹೋಗೋದು? ನನಗೇನು ಫೋನ್ ಗೀನ್ ಮಾಡಿಲ್ಲ ಕತೆ. ನೋಡು, ಬೇಕಾಗಿತ್ತು ನಿಮಗೆ ಮಾಡ್ದೆ, ನಮಗೆ ಮಾಡಿ ಒಂದು ಮಾತು ಹಿಂಗೆ ಕರ್ಕೊಂಡು ಹೋಗ್ತೀನಿ ಕಣ್ಮಾವ, ಹಿಂಗೆ ಬಿಡ್ತೀನಿ ಕಣ್ಮಾವ ಅಂತ ಯಾವ್ದಾರು ಒಂದು ಹೇಳಿದಾನ ಅಂತ ದುರಾಕಾರ ಕಲ್ತಿರೋದು. ಜ್ಞಾನ ಬೇಕು ತಾನೆ, ನಮ್ಮ ಮಾವನ್ಗೆ ಹೇಳ್ಬೇಕು ಅಂದ್ಬಿಟ್ಟು.
ಸರಿ, ಈಗ ಮಾಡ್ತೀನಿ ಫೋನಮ್ಮ ಅವನಿಗೆ ಮಾಡಿದಂತೆ ನಿಮ್ಗೆ ನಾಟಕ ಚೇಬಲ್ ಬತ್ತಂತೆ ಕಣ್ರಿ.
ಯಾವ ನಾಡ್ರಚೆ ಬರವ, ಈಗ ಮಾಡ್ತಿಲ್ವಾ? ಬಸವರಾಜಣ್ಣ ಕೊಟ್ಟು ಈಗ ತಾನೇ ಮಾತಾಡೀವ್ನಿ.
ಸುಮ್ಮನೆ ಇರಿ ನೀವು, ಸುಮ್ಮನೆ ನೀವು ಎಲ್ಲ ಹಾಕು ನೀವು ಇಬ್ರು ಕಣಿ ಹೊಡೆದೇ ಆಯ್ತು ನೀವು. ಮಾಡ್ತಾರೆ ನೋಡ್ಕೊಳ್ಳಿ ಒಂದು 5 ನಿಮಿಷ.
ಮಾಡ್ತಾರೆ ಮಾಡ್ತಾರೆ ಬಿಡು, ಹೋಗ್ರವ ಹೋಗಿ ನೀವೇ.
ರೀ ಬನ್ನಿ, ಓಟ್ ಬರದ ಕರೆಯಕ್ಕೆ ಮಾಡ್ದೆ ಕತೆ.
ಎಲ್ಲಿ ಕರೆಕ್ಟ್ ಮಾಡಿದೆ? ಈ ಬೋಗುಲ್ದಲ್ಲ ಮತ್ತೆ ಮನೆ ತವಿರೋರು ಯಾರು ಅಂತ? ನನ್ನ ನಾಯಿ ಅಲ್ವಾ, ನಿನ್ನ ಮನೆ ಕಾಯ್ಕೊಂಡು ಕೂತ್ಕೊತೀನಿ.
ಇದೇನು ಕಣಿ ಕಣಿ ಅಂದಿರಿ? ಏನೋ ಒಂದು ಹಳೆ ಕರೆಗೆ ಹೋಯ್ತಾರದು. ಅದಕ್ಕೂ ಹಿಂಗೆ ಆಡಿದ್ರೆ ಹೆಂಗ್ರಿ ನೀವು? ಒಳ್ಳೆ ಎಲ್ಲ ಅದಕ್ಕೂ ಕಣಿ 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 ಅನ್ನೋದೇ ಒಂದು ಬಿಟ್ರೆ ನಿಮ್ಗೆ ಇನ್ನೇನು ಬರಕಿಲ್ಲ ನಿಮಗೆ. ನೀವೇ ಸರಿಯಾ ನೀವು ಮಾತು ಕಲ್ತಿರೋದು? ಆಯ್ತು, ನಿಜವಾಗ್ಲೂ ಭಾಳ ಬೇಜಾರು ಕಣಪ್ಪ ಹಿಂಗೆ ಆಡಿದ್ರೆ. ಅದೇನು ಕತೆ ಏನೋ?
ಏನು ಕತೆ? ಕತೆ ಹೇಳ್ತಾರೆ ಕತೆ ನಿನಗೆ.
ಈಗ ಏನು ಮಾಡ್ಬೇಕು ಅಂತ ನಿಮ್ಮ ಉದ್ದೇಶ? ಗೊತ್ತಿರೋ ಬರಕಿಲ್ವಾ?
ಫೋನೇ ಮಾಡ್ದೋದ್ಮೇಲೆ ನಿನ್ನೆ ಫೋನೇ ಮಾಡಿದೆ ಫೋನ. ಕುಯ್ ಕುಯ್ ಕುಯ್.
ಕಾವು ಕಾವು ಮಕ್ಕ ಕಾವು, ಏನಮ್ಮ ಬವಲಿ? ಏನಮ್ಮ ಕಾವು? ಅಯ್ಯೋ, ನಿಮ್ಮ ಅಪ್ಪ ಬೇರೆ ತಿಕ್ಕ ಮಕ್ಕ ಹುಡ್ಕತ ಕುಂತಾನೆ ಕಣವ. ನಾನಿದ್ದಳು ಫೋನ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಬರ್ತೀವಿ, ಆಲೋಚಿಸ್ಬಿಟ್ಟು ಮನೆ ತವಿರ್ ಬನ್ನಿ ಅನ್ನ. ನನಗೊಂದು ಮಾತು ಹೇಳಿಲ್ಲ, ಹಂಗೆ ಹಿಂಗೆ ಅಂತಂದ್ರೆ ನಿನ್ನ ಗಂಡ ಒಂಚೂರು ಫೋನ್ ಮಾಡ್ಬಿಟ್ಟು ಹಂಗಂತನು ಅಪ್ಪನಿಗೊಂದು ಮಾತು ಹೇಳ್ಬಿಡಿ ಅಂತ. ಹ್ಞೂ ಸರಿ ಆಯಿತು, ಹೇಳ್ತೀನಿ ತಾಡು. ಅಪ್ಪನಿಗೆ ಅದೊಂದು ಸುದ್ದಿ ಸಿಕ್ಕರು ಸಾಕು. ನಾನೇನೋ ಆಸೆಗವನೇ ಕತೆ ನನ್ನ ಮತ್ತೆ ಕರೀಲಿ, ಹೋಗ್ಬಿಟ್ಟು ಬರೋಕಾಯ್ತದೆ. ಹ್ಞೂ ಸರಿ ಅಮ್ಮ, ಆಯಿತು.
ಹಲೋ, ರೆಡಿ ಏನೇ?
ರೀ, ನಾವೇನು ರೆಡಿ ಆಗಿದ್ದೀವಿ ಕತೆ.
ಅಪ್ಪನ ಫೋನ್ ಮಾಡಿದ್ರ?
ಇಲ್ಲ ಕಣೆ, ಯಾಕೆ?
ಅಯ್ಯೋ, ಮಾಡ್ಬಿಡಿ ಒಂದು ಫೋನ. ನೋಡಿ, ನನಗೆ ಹೇಳಿಲ್ಲ ಅಂತ ಅನ್ಕೊಳಕ್ಕಿಲ್ವಾ? ನೀವೇ ಎಲ್ಲಕ್ಕಿಂತ ಹೆಚ್ಚು ಮಾಡಿ ಹೇಳ್ರಿ.
ಸರಿ ಬಿಡು, ಆಯ್ತು ಮಾಡ್ತೀನಿ. ಏನನ್ಲಿ?
ಗಾಲ್ ಉಕ್ಸಕ್ ಹೋಯ್ತೇವಿ, ಬನ್ನಿ ಅಂತ ಕರೀರಿ.
ಸರಿ ಸರಿ ಬಿಡು, ಆಯ್ತು ಮಾಡಿ ಹೇಳ್ತೀನಿ. ನೀನೇ ಹೇಳ್ಬೇಕು ತಾನೆ ಬನ್ನಿಯಪ್ಪ ಹೋಗೋಣ ಅಂತ.
ಅಯ್ಯೋ ಅಮ್ಮ, ಅಪ್ಪ ಇತ್ತಿತ್ತಿಲ್ಲ ಹೊಲ್ತಕ್ ಹೋಗದೆ. ಅದಕ್ಕೆ ಅಮ್ಮ ಫೋನ್ ಮಾಡ್ಬಿಟ್ಟು ಆರೋಗ್ಸಕ್ಕೆ ಹೋಯ್ತೇವಿ ಬನ್ನಿ ಅಂತಂತೆ. ಅದಕ್ಕೆ ನನಗೊಂದು ಮಾತು ಹೇಳಿಲ್ವಲ್ಲ ನಿನ್ನ ಅಳಿಮಯ್ಯ, ಹಂಗೆ ಹಿಂಗೆ ಅಂತಿತ್ತಂತೆ. ನಮ್ಮ ಅಪ್ಪನ ಬುದ್ಧಿ ನಿಮಗೆ ಗೊತ್ತಲ್ಲ ಮೊದಲೇ ಹೆಂಗೆ ಅಂತ. ಅದೇ ಹಾಕ್ಬೇಕು, ಒಂದು ಫೋನ್ ಮಾಡಿ ಹಂಗೆ ಅಂದ್ಬಿಡಿ.
ಹಾಂ ಸರಿ ಸರಿ ಬಿಡು, ಆಯಿತು ಆಯಿತು ಹೇಳ್ತೀನಿ ಬಿಡು.
ಎಲ್ಲಿದ್ರಿ?
ನಾನು ಬರ್ತಾ ಇದ್ದೀನಿ ಕತಿ, ನಂದು 10 ನಿಮಿಷ ಅಲ್ಲಿಗೆ ಬರ್ತೀನಿ. ಒಂದು ಕೆಲಸ ಮಾಡಿ, ಬೇಗ ರೆಡಿಯಾಗೆ.
ಹ್ಞೂ, ರೆಡಿ ಆಗಿವಿ ಎಲ್ಲ ಸರಿ, ಇನ್ನೇನು ಇಲ್ಲ, ಬನ್ನಿ ಬರೋದೇ ಯಾಕನ.
ಬಂದ ತಕ್ಷಣ ಹೊರಡಬೇಕು ಆಯ್ತಾ, ಟೈಮ್ ಮಾಡ್ಕೊಳಕ್ಕಾಗಲ್ಲ. ಮತ್ತೆ ನಿಮಗೆ ಪೂಜೆ ಮುಗಿದ್ಮೇಲೆ ತಿರ್ಗಿ ಕರ್ಕೊ ಬಂದು ಬೇರೆ ಬಿಟ್ಬಿಟ್ಟು ಹೋಗ್ಬೇಕು, ನಿಮಗೆ ಟೈಮ್ ಆಗ್ಬಿಡುತ್ತೆ ಆಮೇಲೆ.
ಹ್ಞೂ ಸರಿ ರೀ, ಆಯಿತು. ಫೋನ್ ಮಾಡುವ ನಾವು ನೆನ್ಕೊಂಡು ಮಾಡಕ್ಕೆ ಹೇಳು ಫೋನ. ರೀ, ಫೋನ್ ಮಾಡ್ಬಿಡಿ ಅಪ್ಪನಿಗೆ ಆಮೇಲೆ.
ಹ್ಞೂ ಮಾಡ್ತೀನಿ ಬಿಡಮ್ಮ, ಮಾಡ್ತಾ ಇದ್ದೀನಿ ಇವಾಗ ಬಿಡು, ಮಾಡ್ತೀನಿ ನಾನು.
ಅಮ್ಮ, ತಗೋದಿನ ಸ್ಟವ್ವ. ಹ್ಞೂ, ತಕೋಗವ ತಕೋಗ ನೀನು. ಮಾಡಿದ್ರ ಫೋನ?
ಹ್ಞೂ ಮಾಡಿತಲ್ಲ, ಹೇಳ್ಗಿಲ್ಬಿಟ್ಟಿದ್ದೋ.
ನಾನೇಕೆ ನನ್ನ ತಲೆ ಕೆಟ್ಟೋಗಿ ನಾನು ಹೇಳಾರ ಎಲ್ಲರೇ ಕರೀದಿ ನಿಮ್ಮ ಮಾವನ ಅಂತ ಹೇಳ್ಕೊಟ್ಟಾರ. ಸರಿ ಬಿಡಿ, ಹಂಗಾನೆ ನಂಗೇನು ಮಾನ ಮರುವುದಿಲ್ಲ.
ಅಲ್ಲ ಹೇಳಕ್ಕಾಗಿಲ್ಲ, ಏನಾದ್ರು ಹೇಳ್ಗಿಲ್ದ ಅಂತ ಹೆಂಗೆ ಏನು ಅಂತ.
ಇಲ್ದೋದ್ ಮಾತಾಡಿರಿ, ಹೋಗಿ ಸುಮ್ಮನೆ ಅದೇನು ನೋಡಗಿ ಹೋಗಿ ಹೋಗ್ರಿ, ಅದೇನು ನೋಡಗಿ ರೆಡಿ ಹೋಗ್ರಿ, ಬೇಗ ಕಡೆಗಲ್ಲಿ ನೀರ್ಕದ ಹೋಗ್ರಿ.
ಸರಿ ಸರಿ, ಈಗ ಹೆಂಗಷ್ಟು ಗ್ಯಾಸ್ ತಗೊಂಡು ಹೋಗ್ಬೇಕಂತ?
ಹ್ಞೂ, ಗ್ಯಾಸ ಇಲ್ಲಿಂದ ತಗೊಂಡೋಗ ತುಂಬಿಸಿರೋದು ಅದೆಲ್ಲ ಕೊಟ್ಬಿಡ್ತೀನಿ, ಬೇಕಾ ತುಂಬಿಸ್ಕೊಳಕಾಯ್ತದೆ.
ಹಾಂ ಸರಿ ಬಿಡು, ಆಯಿತು ಕೊಟ್ಟು ಕಳಿಸು. ಪಾತ್ರೆ ಗೀತ್ರೆ ಬೇಕಾದ್ರೆ ಕೊಟ್ಟು ಕಳಿಸ್ಲೇ.
ಏನು ಬೇಡ ಅಂತ ಅಂದಿದಾರಂತೆ, ನಾಳೆ ಹೊಸ ಏನೋ ತಗೊಂಡಾರಂತೆ. ಈಗ ಸದ್ಯಕ್ಕೆ ಹಾಲು ಉಕ್ಸೋದು ಅಷ್ಟೇ ಇವತ್ತು.
ಯಾತ್ರ ಬರ್ತಿದ್ದಾರು?
ಕಾರಲ್ಲಿ ಬರ್ತಿದಾರಂತೆ, ಫ್ರೆಂಡಿಂದ ಕಾರ್ ಇಸ್ಕೊಂಡು.
ಸರಿ ಸರಿ, ತಾಡ್ ಮತ್ತೆ ಹೋಗಿ ನೀರು ಇಕ್ಕ ಬರ್ತೀನಿ, ಬೇಗ ಹೋಗದ.
ಹ್ಞೂ ಸರಿ ರೀ, ಆಯಿತು ಬರೋಗಿ. ಅಮ್ಮ ರೆಡಿ ಕಣಮ್ಮ. ಬೇರೆ ಸೀರೆ ಉಟ್ಕೋಗ್ ನೀನು. ಏ ಬೆಡಕತೆ ಬಿಡವ, ಜಾತ್ರೆ ಸುಮ್ಕಿರ್, ಬೆಡಕತೆ ಸಾಕು. ಅಪ್ಪ ಹೋಗು ನೀನು.
ಅಲ್ಲಿ ಎತ್ ಮಡಿಕೊಂಡ್ರವ, ಏನು ಬೇಕು?
ಏನಿಲ್ಲಪ್ಪ, ಸಿಲಿಂಡ್ರು ಒಲೆ ಅಷ್ಟೇ ಕತೆ, ಹೋಗಪ್ಪ.
ಪಾತ್ ಗಿತ್ರೆ ಬೇಕಾದ್ರೆ ತಗವ, ಅಲ್ಲಿ ಏನು ಕಟ್ ಮಾಡ್ಗಳು ನೋಡು ಮೂಟೆಲ್ನೇ. ಏನು ತಗೊಂಡು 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 ಸುಮ್ಮನೆ ಮೂಟೆ ಕಟ್ ಕಟ್ ಮಾಡ್ಕೋದು ಕೆಲಸ. ಅವೇನು ಉಪಯೋಗಿಸಂಗೂ ಇಲ್ಲ ಏನೂ ಇಲ್ಲ. ಆ ಬೌನ್ ಮೇಲೆ ಬೆಳಗೋದು, ತಿರ್ಗಾ ಸೀಟದು ಮಡ್ಗೋದು. ಇದೇ ಒಂದು ಕೇಮೆ ಮಾಡ್ಕೊಳಕ್ಕೆ ಕೂತಾಳೆ. ಕೂತಿದ್ದವ ತಗೊಂಡೋಗು. ಲಾರಿ ಲಾರಿ ಅವೆ ಒಂದು ಲಾರಿ ಆ ಬೌನ್ ಮೇಲೆ ಒಣಗಾಕ್ತಲ್ಲ ನೋಡು, ಬೀದಿ ತುಂಬವೆ. ಅವು ಏನು ಮಾಡಕ್ಕೆ ತಗೊಂಡಿದ್ದಾಳ ಕಣೆ, ಒಂದು ದಿಸ್ಲುವೆ ಅಚ್ಚುಕಟ್ಟಾಗಿರೋ ತಟ್ಟೆಲಿಕ್ನಿಲ್ಲ. ಅವ್ರ ಮುಕ್ಳು ತಟ್ಟೆಲಿಕ್ಕೋದವೆಲ್ಲ ಪೂಜೆ ಮಾಡ್ಗಳೆ.
ಹ್ಞೂ, ಎಲ್ಲ ನಾಳೆ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ ಸುಮ್ಮನೆ. ಹೋಗಿ ನೀರಿಕ ಬರಗಿ ಎತ್ ಮಾಡ್ದವ. ಹ್ಞೂ ಅಮ್ಮ, ಎಲ್ಲ ಜಗ್ಲಿ ಮ್ಯಾಗ ಮಡ್ಗೇನಿ. ಹ್ಞೂ ಸರಿ ಬಿಡು, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.